ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ನನ್ನ ಗಾರ್ಡನ್ನಲ್ಲಿ ಒಂದು ಹೂವು ಆಗಿರ್ಬೋದು ಅಥವಾ ತರಕಾರಿಗಳಾಗಿರ್ಬೋದು, ತುಂಬ ಚೆನ್ನಾಗೇ ಬಿಡ್ತಾ ಇದೆ. ಈ ಥರ ಬಿಡೋದಕ್ಕೆ ನಾನು ಯಾವ ಥರ ಲಿಕ್ವಿಡ್ನ ಕೊಡ್ತೀನಿ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ನೋಡಿ, ಇದು ಬದನೆ ಗಿಡ ನಾನು ತೆಗೆದುಬಿಡೋಣ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ನೋಡೋಣ ಅಂದ್ಬಿಟ್ಟು ಸ್ವಲ್ಪ ಗಾರ್ಡನ್ ವೇಸ್ಟೆಲ್ಲ ಹಾಕ್ಬಿಟ್ಟು ಆ ಚೀಲಕ್ಕೇ ಮಣ್ಣು ಹಾಕ್ಬಿಟ್ಟು ಸ್ವಲ್ಪ ಇಟ್ಟಿದ್ದೆ. ಇವಾಗ ನೋಡಿ, ಎಷ್ಟೊಂದು ಬದನೆಕಾಯಿ ಎಲ್ಲ ಬಿಟ್ಟಿದೆ. ತುಂಬ ಚೆನ್ನಾಗಿ ಚಿಗುರೂ ಸಹ ಬಂದಿದೆ. ಗಿಡಗಳಿಗಿವತ್ತು ಯಾವ ಲಿಕ್ವಿಡ್ನ ಕೊಡ್ತೀನಿ ಅಂತ ನೋಡೋಣ ಬನ್ನಿ. ಇದು ಬಾಳೆಹಣ್ಣು ಮತ್ತು ಬೆಲ್ಲದಿಂದ ಮಾಡಿದಂತಹ ಲಿಕ್ವಿಡು. ಇದು ಒಂದು 6-7 ತಿಂಗಳಾಗಿರ್ಬೋದು ಲಿಕ್ವಿಡ್ನ ರೆಡಿ ಮಾಡಿ. ನಾನು ಆ ವಿಡಿಯೋನೂ ಸಹ ಹಾಕಿದ್ದೀನಿ ನಾನು. ಅಂದರೆ ನಾವು ಬಾಳೆಹಣ್ಣು ತುಂಬ ಚೆನ್ನಾಗಿ ಹಣ್ಣಾಗಿರಬೇಕು, ಕಳ್ತಿರಬೇಕು ಜಾಸ್ತಿ. ಆ ಬಾಳೆಹಣ್ಣು ಮತ್ತು ಬೆಲ್ಲನ ಹಾಕ್ಬಿಟ್ಟು ಲಿಕ್ವಿಡ್ ಮಾಡೋದನ್ನು ಸಹ ನಾನು ವಿಡಿಯೋ ಹಾಕಿದ್ದೀನಿ. ನಿಮ್ಗಿನ್ನೂ ಮತ್ತೆ ಅದೇ ವಿಡಿಯೋ ಹಾಕಿ ಅಂತ ನೀವು ಕಮೆಂಟ್ ಮಾಡ್ತು ಅಂದರೆ ನಾನು ಮುಂದಿನ ವಿಡಿಯೋದಲ್ಲಿ ಮಾಡಿ ತೋರಿಸ್ತೀನಿ. ನೋಡಿ, ಅಲ್ಲಿ ನಾನು ಕೆಲಸ ಮಾಡ್ತಾ ಇದ್ರೆ ಜಾನಿ ನೋಡಿ, ಅವನಿಗೆ ಅಲ್ಲಿ ಬರಬೇಕು, ಬಂದು ಈ ಥರ ಮಸಾಜ್ ಮಾಡಿಸ್ಕೊಳೋವರೆಗೂ ಅವನಿಗೆ ಸಮಾಧಾನ ಇರೋದಿಲ್ಲ. ಹಂಗಾಗಿ ಅವ್ನಿಗೊಂದು 5 ನಿಮಿಷ ಈ ಥರ ಮಸಾಜ್ ಮಾಡಿನೇ ಆಮೇಲೆ ಅವನಿಗೆ ಸಮಾಧಾನ ಮಾಡಿ ಕಳಿಸ್ಬೇಕು ಅವ್ನ ಆ ಕಡೆ. ಯಾವಾಗಲೂ ಕೆಲಸ ಮಾಡ್ಬೇಕಾದ್ರೆ ಅವ್ನು ಅದೇ ಥರನೇ ಮಾಡೋದು. ಅವ್ನ ಆ ಕಡೆ ಕಳಿಸಿ ಆಮೇಲೆ ನಾನು ಬೇರೆ ಕೆಲಸ ಮಾಡಬೇಕು. ನೋಡಿ, ಇವಾಗ ಈ ಲಿಕ್ವಿಡ್ನ ನಾನು ಒಂದು 5 ಲೀಟ್ರ್ ನೀರು ತೊಗೊಂಡಿದ್ದೀನಿ. 5 ಲೀಟ್ರ್ ನೀರಿಗೆ ಒಂದು 2 ಸ್ಪೂನ್ ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಬೇಕು. ಕಲಿಸ್ಬಿಟ್ಟು ನಾವು ಎಲ್ಲ ಗಿಡಗಳಿಗೂ ಸಹ ಕೊಡ್ಬೋದು ಇದನ್ನು. ಒಂದೇ ಗಿಡ ಅಂತ ಏನಿಲ್ಲ, ಹಣ್ಣಿನ ಗಿಡ ಆಗಿರ್ಬೋದು, ತರಕಾರಿ ಗಿಡ, ಹೂವಿನ ಗಿಡ, ಪ್ರತಿಯೊಂದು ಗಿಡಕ್ಕೂ ಸಹ ಕೊಡ್ಬೋದು. ಈ ಥರ ಲಿಕ್ವಿಡ್ನ ಮಾಡಿ ನಾವು ಒಂದು ವರ್ಷದ ತನಕನೂ ಇಟ್ಕೋಬೋದು. ಅಂದರೆ ನೀವು ಈ ಲಿಕ್ವಿಡ್ ಮಾಡಬೇಕಾದ್ರೆ ಯಾವುದೇ ರೀತಿ ಒಂದು ಚೂರು ನೀರು ಸಹ ಬೀಳಬಾರ್ದು. ಆ ವಿಡಿಯೋ ಹಾಕಿದ್ದೀನಿ ನಾನು, ಚೆಕ್ ಮಾಡಿ. ನಿಮಗೆ ಬೇಕು ಅಂತ ಇದ್ದರೆ ಕಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲೂ ಸಹ ಬಾಳೆಹಣ್ಣು ಮತ್ತು ಬೆಲ್ಲನ ಹಾಕಿ ರೂಟ್ ಫರ್ಮೆಂಟೆಡ್ ಜ್ಯೂಸು ಅಂತ ನಾನು ಒಂದು ವಿಡಿಯೋ ಹಾಕಿದ್ದೀನಿ. ಅದು ಬೇಕು ಅಂತ ಇದ್ದರೆ ನಾನು ನೆಕ್ಸ್ಟು ವಿಡಿಯೋನ ಮಾಡಿ ಹಾಕ್ತೀನಿ. ನೋಡಿ, ಇವಾಗ ನಾನು 5 ಲೀಟ್ರ್ ನೀರಿಗೆ ಅದು ಒಂದು 2 ಸ್ಪೂನಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ ನೀವು ಎಲ್ಲ ಗಿಡಗಳಿಗೂ ಕೊಟ್ಕೋಬೋದು. ಒಂದೇ ಥರ ಗಿಡ ಅಂತ ಏನಿಲ್ಲ, ನಾನು ಎಲ್ಲ ಗಿಡಗಳಿಗೂ ಕೊಡ್ತಿದ್ದೀನಿ. ಈ ಥರ ನಾವು ಒಂದು ಫರ್ಟಿಲೈಸರ್ನ ಮಾಡಿ ಗಿಡಗಳಿಗೆ ಕೊಡೋದ್ರಿಂದ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಮತ್ತು ಬೇರು ಬಿಡೋದಕ್ಕೂ ಸಹ ಅನುಕೂಲ ಆಗುತ್ತೆ. ಅದು ರೂಟ್ ಫರ್ಮೆಂಟೆಡ್ ಜ್ಯೂಸು ಅಂತಲೇ ಇದಿರೋವಂಥದ್ದು. ಅಂದರೆ ರೂಟ್ ಎಲ್ಲ ಚೆನ್ನಾಗಿ ಡೆವಲಪ್ ಆಗೋದಕ್ಕೆ ಮತ್ತು ಹೆಚ್ಚು ತರಕಾರಿ, ಹಣ್ಣು ಇಂಥದ್ದೆಲ್ಲ ಬಿಡುತ್ತೆ. ತುಂಬ ಚೆನ್ನಾಗಿ ಇದು ರಿಸಲ್ಟೂ ಸಹ ಸಿಗುತ್ತೆ. ಒಂದ್ಸರಿ ಟ್ರೈ ಮಾಡಿ ಹಾಕಿ ನೋಡಿ, ನಿಮಗೇನೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಇದರಿಂದ ರಿಸಲ್ಟ್ ಸಿಗುತ್ತೆ ಅಂತ. ಅಂದರೆ ಬಾಳೆಹಣ್ಣಂತೂ ನಾವು ತಿನ್ನೋದಕ್ಕೆ ಅಂತ ತಗೊಂಡು ಬಂದೇ ಬರ್ತೀವಿ. ಅದನ್ನು ವೇಸ್ಟ್ ಮಾಡೋ ಬದಲು, ಚೆನ್ನಾಗಿ ಕಳ್ತು ಬಿಟ್ಟಿರುತ್ತಲ್ಲ, ಅದನ್ನು ವೇಸ್ಟ್ ಮಾಡೋ ಬದಲು ಅದನ್ನು ಸ್ವಲ್ಪ ಕಿವುಚ್ಬಿಟ್ಟು ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಇಡಬೇಕು. ಅಂದರೆ ಇದನ್ನು ಒಂದು 7 ದಿನ ಇಡಬೇಕು. ನಾನು ಅದನ್ನು ವಿಡಿಯೋ ಹಾಕಿದ್ದೀನಿ. ಅದು ರೂಟ್ ಫರ್ಮೆಂಟೆಡ್ ಜ್ಯೂಸ್ ಮಾಡೋದನ್ನು ನಾನು ಹಾಕಿಲ್ಲ. ಅಂದರೆ ಇದು ನಾನು ಮಾಡಿ ಇಟ್ಟಿದ್ದೆ. ಇದು ನನಗೊಂದು 6 ತಿಂಗಳು, 6-7 ತಿಂಗಳು ಆಗಿದೆ ಇದನ್ನು ಮಾಡಿಟ್ಟು. ಅದನ್ನು ನಾನು ಇವಾಗ ಹಾಕ್ತಾ ಇದ್ದೀನಿ. ಅಂದರೆ ಅದು ಫುಲ್ಲು ಖಾಲಿಯಾಗಿದೆ ಡಬ್ಬ. ಆ ಡಬ್ಬ ತೋರಿಸಿದೆ ನೋಡಿ ನಾನು ನಿಮಗೆ, ಅದು ದೊಡ್ಡದು. ಅದರಲ್ಲಿ ನಾನು ಫುಲ್ಲು ಮಾಡಿಟ್ಟಿದ್ದೆ. ಅಂದರೆ ಅದು ಫುಲ್ಲು ಎಲ್ಲ ಖಾಲಿಯಾಗಿದೆ. ನಾನು ಸ್ವಲ್ಪ ಇತ್ತಲ್ಲ, ಹಾಗೆ ನಿಮಗೂ ತೋರಿಸೋಣ ಅಂತ ಅಂದ್ಬಿಟ್ಟು ನಾನು ಇವತ್ತು ವೀಡಿಯೋ ಮಾಡ್ತಾ ಇದ್ದೀನಿ. ಅದು ಡಬ್ಬಿ ಎಲ್ಲ ತೊಳೆದಿಟ್ಟು ಮತ್ತೆ ನಾನು ನೆಕ್ಸ್ಟ್ ಮಾಡಬೇಕು. ಆ ವಿಡಿಯೋನೂ ಸಹ ಹಾಕ್ತೀನಿ.
ಮಾರ್ಕೆಟಲ್ಲೆಲ್ಲ ನಿಮಗೆ ಬಾಳೆಹಣ್ಣು ಸಹ ಸಿಗುತ್ತೆ. ಅಂದರೆ ಪಚ್ಚಬಾಳೆಹಣ್ಣೆ ಆಗಬೇಕು. ಈ ಥರ ರೂಟ್ ಫರ್ಮೆಂಟೆಡ್ ಜ್ಯೂಸ್ ಮಾಡೋದಕ್ಕೆ ನಿಮಗೆ ಪಚ್ಚಬಾಳೆಹಣ್ಣೆ ಆಗಬೇಕು ಮತ್ತು ಆರ್ಗಾನಿಕ್ ಆಗಿರುವಂತಹ ಬೆಲ್ಲನೇ ಆಗಬೇಕು. ಈ ಮಾಮೂಲಿ ಬೆಲ್ಲ ಎಲ್ಲ ಯೂಸ್ ಮಾಡಬೇಡಿ, ಚೆನ್ನಾಗಿ ಬರೋದಿಲ್ಲ. ಅದರಲ್ಲೂ ನಾವು ಈ ಥರ ಎಲ್ಲ ಲಿಕ್ವಿಡ್ನ ಮಾಡಿ ಗಿಡಗಳಿಗೆ ಕೊಡ್ತಾ ಇತ್ತು ಅಂದರೆ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಮತ್ತು ಚೆನ್ನಾಗೆ ಹೂವು ಸಹ ಬಿಡುತ್ತೆ. ಅದರಲ್ಲೂ ಬೆಲ್ಲ ಬಳಸಿರೋದ್ರಿಂದ ಬೆಲ್ಲದಲ್ಲಿ ಕಬ್ಬಿಣಾಂಶನೂ ಇರುತ್ತೆ. ಇನ್ನು ಬಾಳೆಹಣ್ಣು ಅದರಲ್ಲಿ ಪೊಟ್ಯಾಷಿಯಂ, ಕ್ಯಾಲ್ಶಿಯಂ, ಮೆಗ್ನೀಷಿಯಂ ಇಂಥದ್ದೆಲ್ಲ ಹೆಚ್ಚಾಗಿರುತ್ತೆ ಬಾಳೆಹಣ್ಣಲ್ಲಿ. ಹಂಗಾಗಿ ಗಿಡಗಳಿಗೆ ಒಳ್ಳೆ ಬೆಳವಣಿಗೆನೂ ಸಹ ಆಗುತ್ತೆ. ಹೆಚ್ಚಾಗಿ ನಮಗೆ ಹೂವು, ತರಕಾರಿ, ಹಣ್ಣು ಇಂಥದ್ದೆಲ್ಲನೂ ಸಹ ಹೆಚ್ಚಾಗಿ ಸಿಗುತ್ತೆ. ಈ ರೂಟ್ ಫರ್ಮೆಂಟೆಡ್ ಜ್ಯೂಸನ್ನ ನಾನು ಮಾಡಿ ಒಂದು 7 ತಿಂಗಳಾಗಿದೆ. ಅಂದರೂ ಇವಾಗ ನಾನು ಆ ಲಿಕ್ವಿಡ್ ಕೊಡಬೇಕಾದ್ರೆ ನೀರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಒಂದು 2 ಸ್ಪೂನ್ ಕಲಿಸ್ತೀವಲ್ಲ, ಅವಾಗ ಎಷ್ಟು ಘಮ ಘಮ ಅಂತಿರುತ್ತೆ ಅಂದರೆ ತುಂಬ ಚೆನ್ನಾಗಿ ಪರಿಮಳ ಬರುತ್ತೆ. ಈ ರೂಟ್ ಫರ್ಮೆಂಟೆಡ್ ಜ್ಯೂಸ್ ಮಾಡಬೇಕಾದ್ರೆ ನಾವು ನೀರೆಲ್ಲ ಬಳಸಿದ್ರೆ ಅದು ಕೆಟ್ಟೋಗುತ್ತೆ, ನಾವು ತುಂಬ ದಿನ ಇಡೋಕ್ಕಾಗೋದಿಲ್ಲ. ನೀವು ಬೇಕಿತ್ತೆ ಅಂದರೆ ನೀವು ಒಂದು ವರ್ಷದ ತನಕನೂ ಬೇಕಾದರೆ ಇದನ್ನು ಇಡ್ಬೋದು. ಅಂದರೆ ನೀರೆಲ್ಲ ಬೀಳಬಾರ್ದು ಇದಕ್ಕೆ. ನಮ್ಮ ಕೈಯೂ ಸಹ ಒದ್ದೆ ಆಗಿರಬಾರ್ದು, ಮತ್ತು ನಾವು ಒಂದು ಪಾತ್ರೆಲಿ ರೆಡಿ ಮಾಡ್ತೀವಲ್ಲ ಅದನ್ನು ಸಹ ಒದ್ದೆ ಆಗಿರಬಾರ್ದು. ಒಂದು ಹನಿನೂ ನೀರು ಬೀಳದೇ ಇರೋ ಥರ ನಾವು ರೆಡಿ ಮಾಡ್ತು ಅಂದರೆ 6 ತಿಂಗಳು ಒಂದು ವರ್ಷದ ತನಕನೂ ಇಡ್ಬೋದು. ಇದನ್ನು ನೀವು ತಿಂಗ್ಳಿಗೆ ಒಂದು ಸತಿ ಕೊಟ್ಟರು ಸಾಕು. ಅದರಲ್ಲೂ ನಾನು ಈ ರೂಟ್ ಫರ್ಮೆಂಟೆಡ್ ಜ್ಯೂಸನ್ನ ನಾನು ಗಾರ್ಡನಲ್ಲೇ ಇಟ್ಟಿದ್ದೆ, ಡಬ್ಬಿನಲ್ಲಿ ಹಾಕ್ಬಿಟ್ಟು, ಮನೇಲೂ ಏನು ಇಟ್ಟಿರಲಿಲ್ಲ. ಅಂದರೂ ಎಷ್ಟು ಚೆನ್ನಾಗಿದೆ ನೋಡಿ, ಅದು ಯಾವುದೇ ರೀತಿ ಕೆಟ್ಟೂ ಸಹ ಹೋಗಿಲ್ಲ. ಯಾಕೆಂದರೆ ನಾವು ಅದನ್ನು ರೆಡಿ ಮಾಡಬೇಕಾದ್ರೇ ಒಂದು ಹನಿನೂ ಸಹ ನೀರು ಬೀಳದೇ ಇರೋ ಥರ ನಾವು ರೆಡಿ ಮಾಡ್ತು ಅಂದರೆ ಇದು ತುಂಬ ದಿನವೂ ಸಹ ಬಾಳಿಕೆ ಬರುತ್ತೆ. ನಾವು ತಿಂಗ್ಳಿಗೆ ಒಂದೊಂದು ಸತಿ ಬೇಕಿದ್ರೂ ನಾವು ಗಿಡಗಳಿಗೂ ಸಹ ಹಾಕೋಬೋದು. ನಾವು ಅದರ ರೂಟ್ ಫರ್ಮೆಂಟೆಡ್ ಜ್ಯೂಸು ರೆಡಿ ಮಾಡಬೇಕಾದ್ರೇ ನಾವು ಕೇರ್ಲೆಸ್ ಆಗಿ ಮಾಡ್ತು ಅಂದರೆ ಅದು ತುಂಬ ದಿನ ಬಾಳಿಕೆನೂ ಸಹ ಬರೋದಿಲ್ಲ, ಕೆಟ್ಟೋಗ್ಬಿಡುತ್ತೆ. ಅದನ್ನು ನಾವು ಗಿಡಕ್ಕೆ ಹಾಕಿದ್ರು ಒಂದೇ, ಬಿಟ್ರು ಒಂದೇ. ಅದಕ್ಕೇ ನಾವು ರೆಡಿ ಮಾಡಬೇಕಾದ್ರೇ ಸ್ವಲ್ಪ ಶ್ರದ್ಧೆಯಿಂದ ನಾವು ರೆಡಿ ಮಾಡ್ತು ಅಂದರೆ ಅದು ತುಂಬ ದಿನ ಬಾಳಿಕೆನೂ ಸಹ ಬರುತ್ತೆ. ಬೆಲ್ಲನೂ ಅಷ್ಟೇ, ನಿಮಗೆ ಆರ್ಗಾನಿಕ್ ಬೆಲ್ಲ ಮಾಲ್ಗಳಲ್ಲೆಲ್ಲ ಸಿಗುತ್ತೆ. ಅದು ಪುಡಿನೇ ಸಿಗುತ್ತೆ ನಿಮಗೆ ಮಾಲ್ಗಳಲ್ಲಿ. ಚೆಕ್ ಮಾಡಿ ತಗೊಬಂದು ಇಟ್ಕೊಳ್ಳಿ. ಇಲ್ಲ ಅಂದರೆ ನಿಮಗೆ ಆನ್ಲೈನಲ್ಲೂ ಸಹ ಸಿಗುತ್ತೆ. ಆನ್ಲೈನಲ್ಲಿ ಅಂದರೆ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಮಾಲಲ್ಲಾದರೆ ನಿಮಗೆ ಒಂದು ಡಬ್ಬಿ ತೊಗೊಂಡ್ರೆ ಒಂದು ಡಬ್ಬಿ ಫ್ರೀ ಇರುತ್ತೆ. ಹೋಗಿ ಚೆಕ್ ಮಾಡಿ, ಅಲ್ಲಿ ಬೇಕಿತ್ತು ಅಂದ್ರೂ ಸಹ ನೀವು ತಗೋಬೋದು. ನಾನು ಪ್ರತಿಯೊಂದು ಗಿಡಕ್ಕೂ ಸಹ ಹಾಕ್ತಿದ್ದೀನಿ. ಇದು ಸ್ಫಟಿಕ ಹೂವು, ಅಂದರೆ ಬ್ಲೂ ಕಲರ್ ಬಿಡುತ್ತೆ ನೋಡಿ, ಅದನ್ನು ಮೊನ್ನೆ ರೀಪಾಟ್ ಮಾಡಿದ್ದೆ ನಾನು, ಅದಕ್ಕೂ ಸಹ ಹಾಕ್ತಾ ಇದ್ದೀನಿ ನೋಡಿ. ದಾಸವಾಳ ಆಗಿರ್ಬೋದು, ಮಲ್ಲಿಗೆ ಗಿಡ ಆಗಿರ್ಬೋದು, ತರಕಾರಿ ಗಿಡ ಎಲ್ಲದಕ್ಕೂ ಹಾಕ್ತಾ ಇದ್ದೀನಿ ನೋಡಿ. ಇದನ್ನು ಅಷ್ಟೇ, ಅದು ಬೆಂಡೆಕಾಯಿ ಮತ್ತು ಚಪ್ರದವರೆಕಾಯಿ ಎಲ್ಲ ಒಟ್ಟಿಗೆ ಇದೆ ನೋಡಿ, ಅದಕ್ಕೂ ಹಾಕ್ತಾ ಇದ್ದೀನಿ. ಮತ್ತು ಗುಲಾಬಿ ಗಿಡಕ್ಕೆ ಇಂಥದ್ದೇ ಅಂತ ಏನಿಲ್ಲ, ನೀವು ಎಲ್ಲ ಗಿಡಗಳಿಗೂ ಹಾಕೋಬೋದು. ನಮ್ಮ ಗಾರ್ಡನಲ್ಲಿ ಯಾವ್ಯಾವ ಗಿಡ ಇರುತ್ತೆ ನೋಡಿ, ಪ್ರತಿಯೊಂದು ಗಿಡಗಳಿಗೂ ಹಾಕೋಬೋದು. ಅದರಲ್ಲೂ ಗ್ರೋತ್ ಚೆನ್ನಾಗಿ ಬರುತ್ತೆ, ಮತ್ತು ಚಿಗುರಂತೂ ತುಂಬ ಚೆನ್ನಾಗಿ ಬಂದು ಹೂವು ಸಹ ಹೆಚ್ಚಾಗಿ ಬಿಡುತ್ತೆ. ಈ ಥರ ನಾವು ಫರ್ಟಿಲೈಸರ್ನ ರೆಡಿ ಮಾಡಬೇಕಾದ್ರೆ ಯಾವುದೇ ರೀತಿ ಖರ್ಚಿಲ್ದೇನೂ ಸಹ ಮಾಡ್ಬೋದು. ಹೆಂಗೆ ಅಂತೀರಾ? ಈಗ ನಾವು ಬಾಳೆಹಣ್ಣು ತಿನ್ನೋದಕ್ಕೆ ಅಂತ ತರ್ತೀವಿ, ಕೆಲವೊಂದು ಸತಿ ನಾವು ತಿನ್ನೋದೇ ಇಲ್ಲ, ಅದು ತುಂಬ ಚೆನ್ನಾಗಿ ಕಳ್ತು ಬಿಟ್ಟಿರುತ್ತೆ, ಅದನ್ನು ವೇಸ್ಟು ಅಂತ ಬಿಸಾಕ್ತಾ ಇರ್ತೀವಿ. ಆವಾಗ ಅದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕಿ ಇಡ್ತು ಅಂದರೆ ಈ ಥರ ಲಿಕ್ವಿಡ್ ಎಲ್ಲ ರೆಡಿ ಆಗುತ್ತೆ ನೋಡಿ. ನಾನು ಲಿಕ್ವಿಡ್ ಎಲ್ಲ ಗಿಡಗಳಿಗೆ ಕೊಟ್ಟು ಸಂಜೆ ಇದು ನಾನು ಯಾವುದೇ ಒಂದು ಲಿಕ್ವಿಡ್ ಕೊಡಬೇಕಾದ್ರೂ ಸಂಜೆನೇ ಕೊಡೋದು.
ಲಿಕ್ವಿಡ್ ಕೊಟ್ಟಾದಮೇಲೆ ಇಷ್ಟು ಮಳ್ಳೆ ಹೂ ಸಿಕ್ಕಿದೆ. ಮಳ್ಳೆ ಹೂನ ನಾವು ಸಂಜೆ ಟೈಮ್ ಕುಯ್ತು ಅಂದರೆ ಬೆಳಗ್ಗೆ ಟೈಮ್ ಕಟ್ಟೋದಕ್ಕೆ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಬೆಳಗ್ಗೆ ಅಷ್ಟರೊಳಗೆ ಫುಲ್ ಅರಳ್ಬಿಟ್ಟಿರುತ್ತೆ. ಅರಳದಾಗ ನಮಗೆ ಕಟ್ಟೋದಕ್ಕೆ ಹಿಂಸೆ ಆಗುತ್ತೆ. ಹಾಗಾಗಿ ನಾವು ಸಂಜೆನೇ ಕುಯ್ಬೇಕು. ವಾಯ್ಸ್ ಕೊಡಬೇಕಾದ್ರೆ ಜಾನಿ ಡಿಸ್ಟರ್ಬ್ ಮಾಡ್ತಿದ್ದಾನೆ, ಕ್ಷಮಿಸಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.